ರೆಡಿ. ಒಳ್ಳೆ ಬುದ್ಧಿ ಕಲ್ತ್ಕೋ, ಅಮ್ಮನ ಬೈಯಕ್ಕೆ ಬೇಡ.
ಹೋದ್ರು ಸುಮ್ಮನೆ ಎಣ್ಣೆ ಹಾಕು, ಎಣ್ಣೆ ಹಾಕು, ತಲೆಗೆ ಎಣ್ಣೆ ಹಾಕು. ಮಜ್ಜಿಗೆ ಕುಡಿತೀಯಾ? ಚೆನ್ನಾಗಿ ನಿಮ್ಮ ಅಪ್ಪಂಗೆ ಕಳಿಸ್ತೀನಿ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಶನಿವಾರ. ಸೊ ಮಧ್ಯಾಹ್ನ ಆಗಿದೆ. ನಾನು ಅಡುಗೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಅಂತ ಸ್ವಲ್ಪ ಸೊಪ್ಪಿತ್ತು, ಅದನ್ನೆಲ್ಲನೂ ಬಿಡಿಸ್ಕೊತಾ ಇದ್ದೆ. ಕೊತ್ತಂಬರಿ ಸೊಪ್ಪು, ಸೊ ಮತ್ತು ಮೆಂತ್ಯ ಸೊಪ್ಪು, ಹಾಗೆ ಅವರೆಕಾಯಿನ ಸ್ವಲ್ಪ ಹಿಡಿದು ಇಟ್ಕೊತಾ ಇದ್ದೀನಿ. ಇವತ್ತು ನನ್ನ ತಂಗಿ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ನಮ್ಮ ಅಪ್ಪ ಅಮ್ಮ ಕೂಡ ಬರ್ತಾರೆ. ಬೇಗ ಬೇಗ ಮನೆ ಕೆಲಸಗಳೆಲ್ಲ ಮುಗಿಸ್ಬೇಕು. ಇವತ್ತು ನೀರು ಕೂಡ ಬರುತ್ತೆ, ಈಚೆ ಕೆಲಸಗಳೆಲ್ಲ ಇರುತ್ತೆ. ಇನ್ನು ಕ್ಯಾಲೆಂಡ್ರು ಮತ್ತು ಡೈರಿ ಎಲ್ಲ ತೊಗೊಬಂದಿರು ನಮ್ಮ ಮನೆಯವರು. ಅಂದರೆ ತಂದಿರೋದಲ್ಲ, ಇದು ಅವ್ರಿಗೆ ಸನ್ಮಾನ ಮಾಡಿ ಕೊಟ್ಟಿರೋ ಅಂಥದ್ದು. ಇದನ್ನು ಎತ್ತಿ ಇಟ್ಟೇ ಇರಲಿಲ್ಲ, ಹಾಗಾಗಿ ಕ್ಯಾಲೆಂಡ್ರು ಚೇಂಜ್ ಮಾಡಿರಲಿಲ್ಲ. ಅದು ಕ್ಯಾಲೆಂಡ್ರು ಕೂಡ ಒಂದು ಹಾಕ್ತಾಯಿದ್ದೀನಿ ಈ ವರ್ಷದ್ದು. ಮತ್ತು ಮಾಮೂಲಿ ಇದು ಹಾರ, ಶಾಲು ಇದನ್ನೆಲ್ಲನೂ ನಾನು ಈ ಥರ ಹಾಕಿರ್ತೀನಿ. ಆಮೇಲೆ ಹಳೇದಾದಾಗ ತೆಗೆದಾಕ್ಬಿಡ್ತೀನಿ. ಇನ್ನು ಅದು ವೇಸ್ಟ್ ಅಲ್ವಾ, ಸುಮ್ಮನೆ ಅದು ಹಾಗೆ ಆಗೋದು. ಇನ್ನು ಅಡುಗೆ ಎಲ್ಲ ಮಾಡಿದೆ. ಸ್ವಲ್ಪ ಹಾಲು ಖೀರು ಮಾಡಿ ಮತ್ತು ವಡೆ ಮಾಡಿಬಿಟ್ಟು ಅನ್ನ ಸಾಂಬಾರು ಮಾಡಿದ್ದೆ. ಆದರೆ ಅವರು ಬರೋ ಅಂಥದ್ದು ಸಂಜೆನೇ ಆಗೋಯ್ತು. ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿದರು ನಮ್ಮ ಅಪ್ಪ ಅಮ್ಮ. ಮತ್ತು ಅವ್ರು ಬಂದಿದ್ದು ಸಂಜೆ 5 ಗಂಟೆ ಆಗಿತ್ತು. ಆವಾಗ ಏನು ಸಂಜೆ ಆಗಿದೆಯಲ್ವ, ಸೊ ವಯಸ್ಸಾದವ್ರಿಗೆ ತುಂಬ ಊಟ ಎಲ್ಲ ಸೇರಲ್ಲ. ಹಾಗಾಗಿ ಸ್ವಲ್ಪ ಮಾತ್ರ ಅನ್ನ ಸಾಂಬಾರು ಊಟ ಮಾಡಿದ್ರು. ಏನು ಊಟ ನನಗೆ ಬೇಗ ರೆಡಿಯಾಗು ಹೋಗೋಣ, ಇನ್ನು ಕತ್ತಲೆ ಜಾಸ್ತಿ ಕತ್ತಲೆ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾಯಿದ್ರು. ಆಯಿತು ಊಟ ಮಾಡ್ಕೊಳ್ಳಿ, ನೀವು ಊಟ ಮಾಡೋ ಅಷ್ಟೊತ್ತಿಗೆ ನಾನು ರೆಡಿ ಆಗ್ತೀನಿ ಅಂದ್ಬಿಟ್ಟು. ಮತ್ತು ಅವರು ಬರ್ಬೇಕಾರೆಲ್ಲ ಏನಾದರೂ ಸಾಮಾನೆಲ್ಲ ತಂದಿರ್ತಾರಲ್ಲ, ಅದನ್ನೆಲ್ಲನೂ ಎತ್ತಿಡಬೇಕು. ಮಾಮೂಲಿ ಇದು ಅವರೆಕಾಳು ಜೊತೆ ಕಡಲೆಬೇಳೆ ಕೈಮಾ ಉಂಡೆದು ನಾನು ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ನಲ್ಲ ಒಂದು ಸಲ, ಕಡಲೆಬೇಳೆನಲ್ಲಿ ಕೈಮಾ ಉಂಡೆ ಮಾಡೋದು, ಅದೇ ರೀತಿಯೇ ಮಾಡಿದ್ದೆ ಅಷ್ಟೇ. ಅಂದರೆ ವಡೆ ಮಾಡಿದ್ನಲ್ಲ, ಆ ವಡೆ ಕಾಳಿಗೆ ನೆನೆಸಿರೋ ಅಂಥದ್ದನ್ನೇ ಸ್ವಲ್ಪ ಮಾಡಿದೆ, ಜಾಸ್ತಿ ಎಲ್ಲ ಮಾಡಿರಲಿಲ್ಲ. ನನಗೂ ಇವತ್ತು ಬೆಳಗ್ಗೆ ಎದ್ದಾಗ್ಲಿಂದನೂ ಕೆಲಸನೇ ಆಗ್ತಾಯಿತ್ತು. ವಾಷಿಂಗ್ ಮಿಷಿನ್ಗೆಲ್ಲ ಬಟ್ಟೆ ಹಾಕಿ, ಕಸ ಗುಡಿಸಿ, ಮನೆ ಒರೆಸಿ, ಪಾತ್ರೆಗಳೆಲ್ಲ ತೊಳೆದು, ಏನು ಬೆಳಗ್ಗೆಯಿಂದನೂ ಕೆಲಸನೇ ಆಗೋಯಿತು. ಸೊ ಇದು ನಮ್ಮಮ್ಮ ತೊಗೊಬಂದಿರೋವಂಥದ್ದು ಬೆಣ್ಣೆ. ಅಂದರೆ ಇವಾಗ ನಮ್ಮ ಮನೆಯಲ್ಲಿ ಹಸು ಇಲ್ಲ, ಇದು ದುಡ್ಡಿಗೆ ತಂದಿರೋವಂಥದ್ದು. ಈ ರೀತಿ ಒಂದು ಸೇರು ಅಂತ ಹೇಳ್ತಾರೆ ನಮ್ಮ ಕಡೆ, ಅಂದರೆ ಒಂದು ಉಂಡೆಗೆ 200 ರೂಪಾಯಿ. ಸೊ ನಾನಿವಾಗ ಚಳಿ ಟೈಮ್ ಅಂತ ಹೇಳ್ಬಿಟ್ಟು ತುಂಬ ಹಾಲೆಲ್ಲ ತರಿಸ್ತಾ ಇಲ್ಲ. ಅಂದರೆ ಅದರದ್ದು ಮೊಸರು ಮಜ್ಜಿಗೆ ಎಲ್ಲ ಮಿಕ್ಕಳುತ್ತಲ್ಲ, ನಾನು ಹಾಲಿನ ಕೆನೆ ಎತ್ತಿಟ್ಬಿಟ್ಟು ಬೆಣ್ಣೆ ಮಾಡೋದಲ್ವ, ಹಾಗಾಗಿ ತುಂಬ ತರಿಸ್ತಾ ಇಲ್ಲ, ತೊಗೊಬನ್ನಿ ಅಂತ ಅಂದಿದ್ದೆ. ಹಾಗಾಗಿ ಇಷ್ಟು ತಂದಿದ್ರು. ಇದು ಇನ್ನೂ ಕರಗಿಸಿಲ್ಲ, ಸೊ ಕರಗಿಸ್ಬಿಟ್ಟು ಎತ್ತಿಟ್ಕೋಬೇಕು. ಚೆನ್ನಾಗಿರುತ್ತೆ ಗೊತ್ತಿರೋ ಕಡೆ ತೊಗೊಂಡ್ರೆ ಪ್ಯೂರ್ ಬೆಣ್ಣೆ ಅಂತ ಹೇಳ್ಬೋದು ಇದು ಹಳ್ಳಿಗಳ ಕಡೆ. ಸೊ ನಾನು ಅಂಗಡಿನಲ್ಲೇ ಎಲ್ಲ ಬೆಣ್ಣೆ ಎಲ್ಲ ತರಿಸ್ಲಿಕ್ಕೆ ಹೋಗಲ್ಲ. ಇನ್ನು ಅವರು ಜಾಮೂನ್ ಮಾಡಿದ್ದೆ, ಅಂದರೆ ನಮ್ಮಪ್ಪ ಕೇಳ್ತಿರೋ ಅಂದ್ಬಿಟ್ಟು ಸ್ವಲ್ಪ ಜಾಮೂನು ಹಾಗೆ ನಿಪ್ಪಟ್ಟು ಮತ್ತು ರವೆ ಉಂಡೆ ತಂದಿದ್ರು. ನಿಪ್ಪಟ್ಟು ಓಕೆ, ಬಟ್ ನಾವೇನು ಅಷ್ಟು ಸ್ವೀಟ್ ತಿನ್ನಲ್ಲ, ಆದ್ರೂ ತಂದಿದ್ದಾರೆ ಅಲ್ವಾ. ಸೊ ಯಾವಾಗಲಾದ್ರು ಒಂದೊಂದು ಸಲ ತಿಂದ್ರಾಯ್ತು ಅಂತ ರವೆ ಉಂಡೆ ಅದೆಲ್ಲ ಎತ್ತಿಟ್ಟೆ. ಇನ್ನು ಎಲ್ಲ ಹಾಗೆ ಬಿಟ್ಬಿಟ್ಟು ಹೋಗೋಕ್ಕಾಗಲ್ಲ ಅಲ್ವಾ. ಇನ್ನೊಂದು ಏನೋ ನಾಳೆ ಇಲ್ಲ ನಾಡಿದ್ದು ನಾವು ಬರೋದು ಅಂತ ಹೇಳ್ಬಿಟ್ಟು ಅಂತ ಫಿಕ್ಸ್ ಆಗಿತ್ತು. ಇನ್ನು ಇವಾಗ ಹೊರಡ್ತಾ ಇದ್ದೀವಿ. ಹೊರಡೋ ಅಷ್ಟೊತ್ತಿಗೆ ಅರ್ಧ ಗಂಟೆ ಆಯಿತು. ಆಲ್ಮೋಸ್ಟ್ ಎಲ್ಲ ಕತ್ಲೆನೇ ಆಗಿಬಿಟ್ಟಿತ್ತು. ನಾವು ಬಂದಾಗ ಟೈಮ್ 8:30 ಆಗಿತ್ತು. ಇದು ಹೊಸ ಫೋನು, ಅದನ್ನು ನನ್ನ ಮಗನೇ ಓಪನ್ ಮಾಡ್ತಾ ಇದ್ದಾನೆ. ಇದು ನಮ್ಮ ಅಪ್ಪನಿಗೆ ಅಂತ ಹೇಳ್ಬಿಟ್ಟು ಅಂತ ನನ್ನ ತಂಗಿ ತೊಗೊಟ್ಟಿರೋವಂಥದ್ದು ಫೋನು. ಇದು ಈ ರೀತಿ ಇದೆ ಓಪೋದು. ಅವ್ರ ಹತ್ರ ಸುಮಾರು ವರ್ಷಗಳಿಂದ ಹಳೆ ಫೋನೇ ಇತ್ತು, ಸ್ಯಾಮ್ಸಂಗು. ಸೊ ಹಾಗಾಗಿ ಹೊಸ ಫೋನ್ ಬೇಕು ಅಂತ ಹೇಳಿದರು ಅಂದ್ಬಿಟ್ಟು ಅಂತ ಇದು ತರಿಸಿರೋ ಅಂಥದ್ದು. ಚೆನ್ನಾಗಿತ್ತು. ಸೊ ಇದು ಇನ್ನೂ ಹೇಗೆ ಆಪ್ರೇಟ್ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು ಅಂತ ಅವಳು ಹೇಳ್ಕೊಡ್ತಿದ್ದಾಳೆ. ಇದು ನೆಕ್ಸ್ಟ್ ಡೇ ಭಾನುವಾರದ ವಿಡಿಯೋ ಇದು.
ಏನು?
ಉದ್ರಿಗಿದ್ರು ಹೊರ್ಟೋದ್ಮೇಲೆ.
ಉತ್ತರೈತದ ಕೊನೆಯ.
ಇನ್ನೇನಾರು ಎಣ್ಣೆ
ಹಂಗೆ ಹಾಕ್ಬಿಟ್ಟು ತಿಕ್ಕು ಹಂಗೆ.
ರೀ, ಕೈ ನೋಯ್ತದ, ಸುಮ್ಮ ಕೂತ್ಕೊಳ್ಳಿ ನೀವು.
ಮತ್ತೆ ಹಿಂಗೆ ಅಂದ್ರೆ ಕೈ ನೋಯಕ್ಕಿಲ್ವಾ?
ಅಲ್ಲ, ಎಲ್ಗೋದ್ರು ಸುಮ್ಮನೆ ಎಣ್ಣೆ ಹಾಕು, ಎಣ್ಣೆ ಹಾಕು, ತಲೆಗೆ ಎಣ್ಣೆ ಹಾಕು. ಏಯ್.
ಒಸಿ ಕೂದಲದ ನೋಡಿಲಿ.
ಕೂದಲು ಬೆಳೆಸ್ಬೇಕು.
ಬೆಳೆಸು ಬೆಳೆಸು, ಹೆಣ್ಮಕ್ಳಾಗಿದ್ರೆ ಉದ್ದಕ್ಕ ಬೆಳೆಯೋದು, ಗಂಡಲ್ವಾ ಅವನಥರ ನಿಂಗೆ ಐತು ಅಯ್ಯೋ.
ಇನ್ನು ನೆನ್ನೆ ನೈಟು ನಮಗೂ ಬಂದು ಸಾಕಾಗಿತ್ತು, ಹಾಗಾಗಿ ನಾವು ಊಟ ಮಾಡಿ ಮಲ್ಕೊಂಡ್ಬಿಟ್ವಿ. ನಾವು ಬರೋ ಅಷ್ಟೊತ್ತಿಗಾಗಲೇ ಅವಳು ಅನ್ನ ಸಾಂಬಾರೆಲ್ಲ ಮಾಡಿಟ್ಟಿದ್ಲು. ಇನ್ನು ನನ್ನ ಮಗ ಅಂತೂ ಒಂದಿನ ತಲೆ ಕೂದಲು ಖಾಲಿ ಬಿಟ್ಟಿರ್ತಾನೆ. ಇನ್ನು ಅವ್ನು ನೆಕ್ಸ್ಟ್ ಡೇಗೆ ಎಣ್ಣೆ ಹಾಕ್ತಾ ಇರಬೇಕು. ಸ್ಕೂಲ್ಗೂ ಅಷ್ಟೇ ಎಣ್ಣೆ ಹಾಕ್ಕೊಂಡು ಹೋಗ್ತಾನೆ, ಅದು ಅವ್ನಿಗೆ ಅಭ್ಯಾಸ ಆಗಿಬಿಟ್ಟಿದೆ. ನೆಕ್ಸ್ಟು ತಿಂಡಿಗೆ ನಾನೇ ಪಲಾವ್ ಮಾಡಿದೆ. ಅಂದರೆ ಅವಳೇ ಎಲ್ಲ ರೆಡಿ ಮಾಡಿಕೊಟ್ಟಿದ್ಲು, ಪಾಪು ಕರ್ಕೊಂಡಿದ್ಲು, ನಾನೇ ಮಾಡಿದೆ. ಒಬ್ಬೊಬ್ಬರ ಕೈನಲ್ಲಿ ಒಂದೊಂದು ರೀತಿ ಇರುತ್ತೆ ರುಚಿ. ನನ್ನ ಮಗ ನೋಡ್ತಿದ್ದಾಗೆ ಹೇಳ್ತಾ ಇದ್ದ, ನೀನೇ ಮಾಡಿರೋದಲ್ವ ಮಮ್ಮಿ ಇದು ಪಲಾವು ಅಂತ ಹೇಳ್ಬಿಟ್ಟು ಅಂತ. ಈ ಜಾಸ್ತಿ ಜನ ಎಲ್ಲ ಇರ್ಬೇಕಾದ್ರೆ ಈ ರೈಸ್ ಐಟಮ್ಸೇ ಬೆಸ್ಟು ಅಂತ ನಾನು ಹೇಳ್ತೀನಿ. ಈ ಥರ ಪಲಾವ್ ಇರ್ಬೋದು, ವಾಂಗಿಬಾತ್ ಇರ್ಬೋದು, ಅಥವಾ ಬಿಸಿಬೇಳೆಬಾತು, ಇಲ್ಲ ಚಿತ್ರಾನ್ನ ಅಥವಾ ಪುಳಿಯೋಗರೆ, ಈ ರೀತಿ ಮಾಡಿದ್ರೆ ಬೆಸ್ಟು. ಅಂದರೆ ಟೈಮ್ ಸೇವ್ ಆಗುತ್ತೆ, ಮಾತುಕತೆ ಆಡೋದಕ್ಕೆ ಸ್ವಲ್ಪ ಟೈಮ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅಂತ ಅಷ್ಟೇ. ಇನ್ನು ಎಲ್ಲರೂ ತಿಂಡಿ ಮಾಡ್ತಾಯಿದಾರೆ ಮಾತಾಡಿಕೊಂಡು. ನಮ್ಮ ಜೊತೆಲಿ ಇವರು ಡ್ರೈವರ್ ಬಂದಿರೋ ಅಂಥವ್ರು ಯೋಗ ನರಸಿಂಹ ಸ್ಕೂಲಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಬರೋದು ಮಾಡ್ತಾರೆ, ಬಸ್ ಡ್ರೈವರಾಗಿ ಕೆಲಸ ಮಾಡ್ತಾರೆ. ಸೊ ತುಂಬ ಜನ ಕೇಳ್ತಿದ್ದೀರ, ನಿಮ್ಮ ತಂಗಿ ತೋರಿಸಲ್ಲ, ತಂಗಿ ಪಾಪು ತೋರಿಸಲ್ಲ ಅಂತ. ಅದು ಅವ್ರಿಗೆ ಮೊದಲಿಂದನೂ ಇಷ್ಟ ಇಲ್ಲ. ಇನ್ನು ಅವ್ರಿಗಿಷ್ಟ ಇಲ್ಲ ಅಂತ ಅಂದ್ಬಿಟ್ಟು ನಾನು ತೋರ್ಸೋಕೆ ಹೋಗಲ್ಲ ಅಷ್ಟೇ. ಫಸ್ಟಿಂದನೂ ಅಷ್ಟೇ. ಇನ್ನು ಕೆಲವರು ಫಸ್ಟೆಲ್ಲ ತೋರಿಸ್ಬಿಟ್ಟು ನನ್ನ ಚಾನಲಲ್ಲಿ ಆಮೇಲಿಂದ ಬೇಕಾಗಿಲ್ಲ ಅಂತ, ನಮ್ಮನ್ನು ತೋರಿಸ್ಬೇಡ ಅಂತ ಅಂದಿರೋರು ಇದ್ದಾರೆ. ಸೊ ಅದು ಅವ್ರು ಏನೂ ಮಾಡೋಕ್ಕಾಗಲ್ಲ, ಅದು ಅವ್ರವ್ರ ಇಷ್ಟ. ನಾನಿಲ್ಲಿ ಯಾರ ಬಗ್ಗೆನೂ ಏನೂ ಕಂಪ್ಲೇಂಟ್ ಮಾಡೋಕ್ಕಾಗಲ್ಲ, ಇದು ನನ್ನ ಚಾನಲು. ಸೊ ನನಗೇನು ಅನಿಸುತ್ತೋ ನಾನು ಅದನ್ನು, ಅಂದರೆ ನನಗೇನು ಅನಿಸುತ್ತೆ ಅದನ್ನು ನಾನು ಹೇಳ್ಬೋದು, ನನಗೇನು ಗೊತ್ತೋ ಅದನ್ನು ನಾನು ವೀಡಿಯೋ ಮಾಡ್ಬೋದು ಅಷ್ಟೇ. ಇನ್ನು ಎಳ್ನೀರೆಲ್ಲ ಜಾಸ್ತಿ ತೊಗೊಂಡೋಗಿರೋದ್ರಿಂದ ಅವ್ರಿಗೂ ಎಲ್ಲ ಶೀತ ಆಗಿತ್ತು. ಹಾಗಾಗಿ ನಾವೇ ಒಂದೊಂದು ಎಳ್ನೀರು ಕುಡಿಯೋಣ, ಹುಳಿ ಆಗಿಬಿಡುತ್ತೆ ಅಂದ್ಬಿಟ್ಟು ಒಂದೊಂದು ಕುಡಿತಾ ಇದೀವಿ.
ಅಣ್ಣಾರ? ಆ?
ನಗದ, ಅಯ್ಯೋ ಮಗ ನಗದ ನೋಡಿಲ್ಲಿ.
ಓ, ಒಳ್ಳೆ ಹಣ್ಣು ಕಣ.
ನೋಡಿಲ್ಲಿ.
ಒಳ್ಳೆ ಒಳ್ಳೆ
ಇಲ್ಲ ತಗೋಬೋಲೆ.
ನೋಡಿಲ್ಲಿ, ಅದು ಚೆನ್ನಾಗಿಲ್ಲ.
ಒಳ್ಳೆ ಹಣ್ಣು ಕಣ.
ನೋಡಿಲ್ಲಿ, ಬರೀತಾರೆ.
ಭಾರಿ ಒಳ್ಳೇದಂತ.
ನೋಡಿಲ್ಲಿ.
ಇತ್ತೀಚೆಗೆ ಡಾಕ್ಟ್ರುಗಳು ಇದು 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 ನೋಡಿ, ಇದು ನೋಡಿ.
ಇಲ್ಲ ಇಲ್ಲ.
ಲೋ, ಚೆನ್ನಾಗದೆ.
ಇನ್ನು ಪಕ್ಕದಲ್ಲಿ ಖಾಲಿ ಸೈಟ್ ಇತ್ತಲ್ಲ, ಅಲ್ಲಿ ಸೀತಾಫಲ ಅದಾಗೆ ಬಿಟ್ಟಿತ್ತು, ತುಂಬಾ ರುಚಿಯಾಗಿತ್ತು ಹಣ್ಣು. ಇನ್ನು ಮಕ್ಕಳ ಜೊತೆನಲ್ಲಿ ಆಟ ಆಡ್ತಾರೆ ಟೈಮ್ ಹೇಗೆ ಪಾಸ್ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ನಾವು ಇವತ್ತು ಹೊರಡಬೇಕಿತ್ತು ಭಾನುವಾರ ಸಂಜೆ, ಆದರೆ ಆಮೇಲೆ ಆಮೇಲೆ ನಾಳೆ ಬೆಳಗ್ಗೆ ಹೋಗೋಣ ಅಂತ ಅಂದ್ಕೊಂಡ್ರು. ಅವರು ಕೂಡ ಡ್ರೈವರು ಮಕ್ಕಳನ್ನೆಲ್ಲ ಬಸ್ ಕರ್ಕೊ ಹೋಗ್ಬೇಕಿತ್ತು ನಾಳೆ ಸ್ಕೂಲ್ಗೆ, ಅವರು ಕೂಡ ಬೇರೆಯವ್ರಿಗೆ ಹೇಳ್ಕೊಂಡ್ರು. ಇವತ್ತು ಇಲ್ಲೇ ಇರೋ ಥರ ಆಯಿತು. ಅಂದರೆ ನಾವು ಬರೋದು ರೇರ್ ಅಲ್ವಾ, ನಮಗೂ ಸ್ವಲ್ಪ ಭಯನೇ, ಬೆಂಗಳೂರು ಸರಿಯಾಗಿ ಗೊತ್ತಾಗಲ್ಲ. ನಾನು ನನ್ನ ಮಗ ಇಬ್ಬರೇ ಹೋಗ್ಬೇಕು, ಯಾಕಂದರೆ ಒಂದು ರೋಡ್ ಮಿಸ್ ಆದ್ರೂ ಇನ್ನೆಲ್ಲಿಗೋ ಕರ್ಕೊಂಡು ಹೋಗುತ್ತೆ. ಇನ್ನು ಅಲ್ಲಿ ಸ್ನ್ಯಾಕ್ಸ್ ಅಂತೂ ಏನಾದರೂ ಇರೋದನ್ನ ನನ್ನ ಮಗ ತೊಗೊಂಡು ತಿಂತಾ ಇರ್ತಾನೆ, ಆದರೆ ಅವನು ಹಣ್ಣುಗಳು ಮುಟ್ಟಲ್ಲ. ಈ ಥರ ಕುರುಕ್ಲು ಅಂತೂ ಚೆನ್ನಾಗಿ ತಿಂತಾನೆ. ಹಾಗೆ ಇವಾಗ ಮಿಕ್ಸ್ಚರ್ ಹಾಕ್ಕೊಂಡಿದ್ದಾನೆ ಊಟಕ್ಕಿಂತ ಮುಂಚೆ.
ಯಾರು ಚಾರ್ಜು ಹಾಕೊಳ್ಳಿಲ್ಲ ಅವ.
ತೋರ್ಸು, ಯಾರು ತೋರ್ಸು.
ತಡಿ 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 ತಡಿ, ನಿಮ್ಮ ಅಪ್ಪಂಗೆ ಕಳಿಸ್ತೀನಿ.
ಓ ನೋ, ಒಳ್ಳೆ ಹೆಂಗಂತ ನೋಡೆ.
ಹಂಗೆ ತಿಂತವನೇ ನೋಡು ನಿನ್ನ ಮಗ.
ನೋಡಿಲ್ಲಿ.
ಇನ್ನು ಮಧ್ಯಾಹ್ನ ಆಗಿತ್ತು ಟೈಮು. ಒಂದೇ ಸಲ ಮಾಡಿದ್ರೆ ಅಡುಗೆ ಎಲ್ಲ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಸ್ವಲ್ಪ ಎಳನೀರು ಈ ಥರ ಸ್ನ್ಯಾಕ್ಸ್ ಎಲ್ಲ ತಿಂದಿದ್ರಲ್ವ, ಹೊಟ್ಟೆ ಹಸಿತಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಅವಳು ಸ್ವಲ್ಪ ಚಿಕನ್ ಫ್ರೈ ಮತ್ತು ಕಬಾಬ್ನೇ ಫಸ್ಟು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಂತ ಅದನ್ನೇ ಮಾಡಿಕೊಟ್ಟಿದ್ಲು. ಆಮೇಲಿಂದ ಮಟನ್ ಸಾಂಬಾರು ಮಾಡಿದ್ಲು. ಅಂದರೆ ಅವಳು ಮತ್ತು ನಮ್ಮಮ್ಮ ಇಬ್ಬರು ಸೇರಿಕೊಂಡು ಮಾಡಿದರು. ಈ ಪಾಪುದೆಲ್ಲ ಏನೇನು ಆಟ ಸಾಮಾನು ಇದೆಯೋ ಅದನ್ನೆಲ್ಲನೂ ನನ್ನ ಮಗನೂ ಒಂದ್ಸಲ ಟ್ರೈ ಮಾಡ್ತಾ ಇದ್ದಾನೆ. ನನ್ನ ಮಗಂಗೆ ಹೆಂಗೆ ಅಂದರೆ, ಅವ್ನು ನೋಡೋದಕ್ಕೆ ಹೈಟು ವೆಯ್ಟು ಇದ್ರೂ ಅವ್ನ ಮನಸ್ಸು ಇನ್ನೂ ಚಿಕ್ಕ ಮಕ್ಳ ಥರ. ಚಿಕ್ಕ ಮಕ್ಳು ಹೆಂಗೆ ಆಡ್ತಾರೋ ಹಂಗೇನೆ. ಅವ್ರ ಕ್ಲಾಸಲ್ಲಿ ಟೀಚರ್ಸ್ ಕೂಡ ಹೇಳ್ತಾ ಇರ್ತಾರೆ, ನಿಮ್ಮ ಮಗನ ಮೈಂಡ್ ಇನ್ನೂ ಚಿಕ್ಕ ಮಕ್ಳ ಥರನೇ ಇದೆ ಅಂತ ಹೇಳ್ಬಿಟ್ಟು ಅಂತ. ಸ್ವಲ್ಪ ಒಬ್ಬನೇ ಅಲ್ವಾ, ಅದಕ್ಕೆ ಆ ರೀತಿ ಇರ್ಬೋದೇನೋ. ಇನ್ನು ನಾನಿದನ್ನು ಹಾಕ್ಕೊಡ್ತಾಯಿದ್ದೀನಿ. ಈ ಚಿಕನ್ದು ಫ್ರೈ ಹೇಗೆ ಮಾಡಿದ್ಲು ಏನೋ ಗೊತ್ತಿಲ್ಲ, ಬಟ್ ನನ್ನ ಮಗ ಅಂತೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದ. ಅಂದರೆ ಜಸ್ಟು ಪೇಸ್ಟ್ ಎಲ್ಲ ಏನೋ ಹಾಕ್ಬಿಟ್ಟು ಮಾಡಿರಬೇಕು, ಏನು ಖಾರ ಎಲ್ಲ ಏನೂ ಗ್ರೈಂಡ್ ಮಾಡ್ಕೊಂಡಿರಲಿಲ್ಲ. ಒಂದೇ ಸಲ ಆದರೆ ಹೆವಿ ಆಗುತ್ತೆ. ಮತ್ತು ಅವರು ಕೂಡ ಅಷ್ಟೇ, ಅವ್ರ ಮನೆಯಲ್ಲಿ ಸೋಮವಾರ ಅಂತಂದರೆ ಯಾರೂ ಅಷ್ಟು ತಿನ್ನಲ್ಲ. ಅವಳಿರ್ಬೋದು, ಅವಳ ಹಸ್ಬೆಂಡ್, ಅವ್ರ ಅತ್ತೆ ಮಾವ ಎಲ್ಲ ಯಾರು ಕೂಡ ಸೋಮವಾರ ಅಂತಂದರೆ ಸೇಮ್ ನಮ್ಮ ಥರನೇ ಯಾರೂ ತಿನ್ನೋದಿಲ್ಲ. ಇವಾಗ ನಾನು ಕಬಾಬ್ದು ಎತ್ತಾಕ್ತಾಯಿದ್ದೀನಿ. ಅದು ಜಾಲರಿ ಎಲ್ಲೋ ಸೇರ್ಕೊಂಬಿಟ್ಟಿದೆ, ನನಗೆ ಸಿಗಲಿಲ್ಲ. ಅವಳು ಪಾಪು ಇದ್ದಿತ್ತು, ಹಾಗಾಗಿ ಅವಳು ಹೋದ್ಲು. ನಾನು ಇದರಲ್ಲೇ ತೆಗ್ದು ಎತ್ತಾಕ್ತಾಯಿದ್ದೀನಿ. ಏಕೆಂದರೆ ಒಬ್ಬೊಬ್ರದ್ದು ಅಡುಗೆ ಮನೆಯಲ್ಲಿ ಏನೇನು ಐಟಮ್ಸ್ಗಳಿರುತ್ತೆ ಅಂತ ಅವ್ರಿಗೆ ಗೊತ್ತಲ್ವ. ಸಡನ್ನಾಗಿ ನಾವು ಬಂದು ಅವ್ರ ಅಡುಗೆ ಮನೆಯಲ್ಲಿ ಹುಡುಕ್ಬೇಕು ಅಂತಂದರೆ ಸ್ವಲ್ಪ ಕಷ್ಟನೇ. ಅಡುಗೆ ಮನೆ ನೋಡೋದಕ್ಕೆ ಚಿಕ್ಕದು ಅಂತ ಅನ್ನಿಸ್ಬೋದು, ದೊಡ್ಡದು ಅಂತ ಅನ್ನಿಸ್ಬೋದು, ಆದರೆ ಅದರಲ್ಲಿ ಐಟಮ್ಸ್ಗಳು ಮಾತ್ರ ರಾಶಿ ರಾಶಿ ಇರುತ್ತೆ. ಚಿಕ್ಕದಿದ್ರೂ ಅಲ್ಲೇ ಅಷ್ಟೇ ಇರುತ್ತೆ, ದೊಡ್ಡದಿದ್ರೂ ಅಷ್ಟೇ ಇರುತ್ತೆ. ಬಟ್ ಅಡುಗೆ ಮನೆ ಒಂದೊಂದ್ಸಲ ಕ್ಲೀನ್ ಮಾಡ್ಬೇಕಾದ್ರೆ ಅನ್ಸೋದು, ಏನಪ್ಪ ಇಷ್ಟೊಂದು ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಅಂತ. ಇದು ಎರಡು ರೀತಿ ಕಬಾಬ್ ಮಾಡಿದ್ಲು.
ಸೊ ಚೆನ್ನಾಗಿತ್ತು. ನನಗಿಂತ ಹೇಳ್ಬೇಕಂದ್ರೆ ನನ್ನ ತಂಗಿ ಅಡುಗೆದೆಲ್ಲ ಚೆನ್ನಾಗಿ ಮಾಡ್ತಾಳೆ. ಹೀಗೆ ಎಲ್ಲ ಮಾತಾಡಿಕೊಂಡು ತಿನ್ಕೊಂಡು ಟೈಮ್ ಪಾಸ್ ಆಗ್ತಾಯಿತ್ತು. ಕೆಲವು ಈ ನನ್ನ ಮಗ ಅಂತೂ ಸ್ವಲ್ಪ ಇದೇ ತಿಂದಿದ್ದ, ಇನ್ನು ಅವನ ಮೇಲಿಂದ ಊಟ ಮಾಡಲಿಲ್ಲ, ಇನ್ನು ಹೆವಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಅಂತ. ಇನ್ನು ಮಧ್ಯಾಹ್ನ ಆದಮೇಲೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಡು ತಲೆಗೆ ಅಂತ ನಮ್ಮಮ್ಮನ ಅಂತ ಅಂದೆ. ಅದಕ್ಕೆ ಎಣ್ಣೆ ಹಚ್ಕೊಡ್ತಾಯಿದ್ದಾರೆ. ಇವತ್ತು ಹಿಂಗಿರೋ ಸಂಡೇ ಇತ್ತಲ್ವ, ನಾಳೆ ಸೋಮವಾರ ಸ್ನಾನ ಮಾಡಲಿಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಅಂತ ಎಣ್ಣೆ ಹಾಕ್ತಾರೆ. ನಮ್ಮಮ್ಮ ಹೇಳ್ತಾರೆ, ಕೂದಲೆಲ್ಲ ಕಟ್ ಮಾಡಿಸ್ಬಿಟ್ಟಿದ್ಯಾ, ಬೆಳ್ಸೋದೇ ಇಲ್ಲ ಅಂತ ಅಂದ್ಕೊಂಡು ಅಂತ. ನಾನು ನನ್ನ ಕೂದಲು ಹುಷಾರಿಲ್ಲ ಅಂತ ಜಾಸ್ತಿ ಮಲಗಿರ್ತಾ ಇದ್ನಲ್ಲ, ಅವಾಗೆಲ್ಲ ಕೂದಲು ಉದುರುತ್ತೆ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾ ಇದ್ದೆ. ಇನ್ನು ಊಟ ಎಲ್ಲ ಆಯಿತು. ಇನ್ನು ಸಂಡೇ ಅಂದರೆ ನಾನ್ ವೆಜ್ಜನ್ನೇ ಮಧ್ಯಾಹ್ನ ಮಾಡಿದ್ದೇ ಇತ್ತು. ಎಲ್ಲ ಊಟ ಮಾಡಿಕೊಂಡು ಇನ್ನು ಮಲ್ಕೊಂಡ್ವಿ. ಇನ್ನು ಬೆಳಿಗ್ಗೆಗೆ ನಾವೆಲ್ಲ ರೆಡಿಯಾಗಿ ಬರೋ ಅಷ್ಟೊತ್ತಿಗೆ 9 ಗಂಟೆ ಸುಮಾರು ನಾವು ಹೊರಡಬೇಕು ಅಂತ ಅಂದ್ಕೊಂಡಿದ್ದು. ಇನ್ನು ನನ್ನ ತಂಗಿನೇ ಪುಳಿಯೋಗರೆ ಮಾಡಿಬಿಟ್ಟು ಮೆಣ್ಸಿನ್ಕಾಯಿ ಬಜ್ಜಿ ಹಾಗೆ ಹೀರೆಕಾಯಿ ಬಜ್ಜಿ ಎರಡು ರೀತಿಯೂ ಹಾಕಿದ್ಲು. ಅವಳ ಕೈನಲ್ಲಿ ಬಜ್ಜಿ ಬೋಂಡ ಮಾತ್ರ ಚೆನ್ನಾಗಿ ಬರುತ್ತೆ. ಇನ್ನು ತಿಂಡಿ ಎಲ್ಲ ಮುಗಿಸ್ಕೊಂಡು ನನ್ನ ಮಗ ಎಲ್ಲೋ ಆಟ ಆಡ್ತಾಯಿದ್ದಾನೆ. ಇನ್ನು ನಾವು ಹೊರಡ್ತಾ ಇದ್ದೀವಿ. ಇವರು ಬೇರೆ ಹತ್ರದವ್ರಂತೆ ಇವರು. ಸೊ ಪರಿಚಯ ಮಾಡ್ಕೊಬಿಟ್ಟಿರ್ತಾರಲ್ವ ಮಾತಾಡ್ತಾ ಮಾತಾಡ್ತಾ ನಮ್ಮಮ್ಮ ಅವ್ರನ್ನ ಮಾತಾಡಿಸ್ತಾ ಇದ್ದಾರೆ. ನಾವು ಅಕ್ಕಪಕ್ಕ ಅಲ್ಲೆಲ್ಲ ಏನೂ ಮಾತಾಡೋದಕ್ಕೆ ಹೋಗಲ್ಲ, ಆದರೆ ಈ ಥರ ವಯಸ್ಸಾದವರು ಯಾರನ್ನಾದ್ರೂ ಪರಿಚಯ ಮಾಡ್ಕೊಂಡಿರ್ತಾರೆ. ಇವಾಗ ಲಗೇಜ್ ಎಲ್ಲನೂ ಇಟ್ಬಿಟ್ಟು ಸುಮಾರು ಆಗಲೇ 3-4 ತಿಂಗಳಾಗಿತ್ತು ನಾವು ಬೆಂಗಳೂರಿಗೆ ಹೋಗಿ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಹೊರಡ್ಬೇಕಾದ್ರೂ ಒಂದು ರೀತಿ ಬೇಜಾರಂತ ಅನಿಸ್ತಾ ಇರುತ್ತೆ, ಎಷ್ಟು ಬೇಗ ಟೈಮ್ ಆಗೋಯ್ತು, ಶನಿವಾರ ಬಂದ್ವಿ, ಶನಿವಾರ ಭಾನುವಾರ ಹಾಗೆ ಹೋಯ್ತು ಟೈಮು ಅಂತ ಹೇಳ್ಬಿಟ್ಟು ಅಂತ. ಹತ್ರ ಇದ್ದಿದ್ರೆ ನಾವೇ ಆವಾಗವಾಗ ಹೋಗ್ಬೋದಿತ್ತು, ಆದರೆ ಸ್ವಲ್ಪ ದೂರನೇ ಅಲ್ವಾ. ಇನ್ನು ಅಲ್ಲಿಂದ ಬಂದ್ವಿ. ನಮ್ಮಮ್ಮನ ಹಾಸ್ಪಿಟ್ಲಿಗೆ ತೋರಿಸ್ಬೇಕಿತ್ತು, ಅವ್ರಿಗೆ ಸ್ವಲ್ಪ ಕಾಲು ನೋವುದು, ಹಾಗಾಗಿ JSS ಹಾಸ್ಪಿಟ್ಲಿಗೆ ಬಂದಿದ್ವಿ. ಇಲ್ಲೊಬ್ಬರು ಕೂಡ ಕಮೆಂಟ್ ಮಾಡಿರು, ನಿಮ್ಮ ಅಪ್ಪ ಅಮ್ಮನ JSS ಹಾಸ್ಪಿಟ್ಲಲ್ಲಿ ನೋಡಿದ್ವಿ ಅಂತ ಹೇಳ್ಬಿಟ್ಟು ಅಂತ. ಹೌದು, ನೆಕ್ಸ್ಟು ಡಾಕ್ಟ್ರ್ ಇಲ್ಲ, ನಂಗೆ ಮತ್ತೆ ಬುಧವಾರ ಬನ್ನಿ ಅಂತ ಹೇಳಿದ್ರು. ಆಮೇಲೆ ಮನೆಗೆ ಬಂದ್ವಿ. ಇನ್ನು ಅವ್ರು ಹೊರಡ್ತಾರಲ್ಲ ಅಂತ ಹೇಳ್ಬಿಟ್ಟು ಅಂತ ನಾನು ಬೇಗ ಅನ್ನ ಸಾಂಬಾರು ಮಾಡಿಬಿಟ್ಟು ಹಪ್ಳ ಹಾಕಿದ್ದೆ. ಅಂದರೆ ನಾನ್ ವೆಜ್ಜು ಮತ್ತು ಎಣ್ಣೆ ಜಡ್ಡೆಲ್ಲ ತಿಂದಿದ್ರಲ್ವ, ಜಾಸ್ತಿ ಆಗುತ್ತೆ, ಅವ್ರು ಏನೋ ಬೇಡ ಬೇಡ ಅಂತ ಹೇಳ್ತಾಯಿದ್ರು. ಅದೇನೋ ನನಗೆ ತುಂಬ ಜಾಸ್ತಿ ಹೋಟೆಲ್ಸ್ಗೆಲ್ಲ ಹೋಗಿ ಊಟ ಮಾಡೋಕ್ಕೆ ಇಷ್ಟ ಆಗಲ್ಲ. ಮನೆಯಲ್ಲೇ ಸಿಂಪಲಾಗಿ ಬೇಳೆ ಸಾಂಬಾರು ಬೇಗ ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಅಂತ ಮನೆಗೆ ಬಂದು ಅನ್ನ ಮತ್ತು ಬೇಳೆ ಸಾಂಬಾರು ಮಾಡಿ ಹಪ್ಪಳ ಹಾಕಿದ್ದೆ. ಇನ್ನು ಅವರು ಊಟ ಮಾಡಿಕೊಂಡು ಇನ್ನು ಅವರು ಹೊರಡ್ತಾರೆ. ಇನ್ನು ಇವತ್ತು ಎಷ್ಟೊತ್ತು ಅಂದರೆ ಸುಮಾರು ನಾವು ಬರೋ ಅಷ್ಟೊತ್ತಿಗೆ 2 ಗಂಟೆನೇ ಆಗಿಬಿಟ್ಟಿತ್ತು. ಮನೆಗೆ ಬರೋ ಅಷ್ಟೊತ್ತಿಗೆ 2 ಗಂಟೆನೇ ಆಗಿತ್ತು. ಇನ್ನು ಸಂಜೆಗೆ ಸ್ನಾನ ಮಾಡ್ಕೊಂಡು ನಾನು ಪೂಜೆ ಮಾಡಬೇಕು.
ಸಾಕು ಬಿಡು, ಹೇಳಿ.
ಸಾಕು ಸಾಕು ಸಾಕು.
ಒಳ್ಳೆ ಬುದ್ಧಿ ಕಲ್ತ್ಕೋ, ಅಮ್ಮನ ಬೈಯಕ್ಕ ಬೇಡ, ಗುಂಡಾಡ್ಕೊತೀನಿ ಮೇಲೆ.
ಚೆನ್ನಾಗಿ ಓದ್ಬಿಟ್ಟು ಚೆನ್ನಾಗಿ ಇದು ಮಾಡ್ಬೇಕು, ಗೊತ್ತಾಯ್ತಾ?
ಚೆನ್ನಾಗಿ ಓದ್ಬೇಕು ಮಾತ್ರ ನಾನು, ಗೊತ್ತಾಯ್ತಾ? ಅವ್ನು ಬೈಯೋದು ಹುಡುಗ ಸಂಘ ಹೋಗ್ಬೇಡ, ಇರೋನೊಬ್ಬ ಮಗ ಜೋಪಾನ.
ನಾ ಫೋನ್ ಮಾಡ್ತಾ ಇರ್ತೀನಿ, ಫೋನ್ ರಿಸೀವ್ ಮಾಡಬೇಕು.
ಹಾಂ, ಕೊಡು ದುಡ್ಡನ್ನ, ಕೊಡು.
ಚೆನ್ನಾಗಿ ಓದ್ಕೊಂಡು ಬಿಡು, ಅವನೇನೋ ತಗೊಂಡು ಚಾಕ್ಲೇಟ್
ನನಗೆ ಅದು ಇದ್ರೆ ಏನಾರ ತಕೊಳ್ಳಿ ಅನ್ಸ್ತೀನಿ.
ಹ್ಞೂ.
ಚಾಕ್ಲೇಟ್ ಗಡ್ಡಿನ ತಗೋಗು.
ಅಯ್ಯ, ನೀನು ಹೇಳ್ಕೊಡು ಹಾಳು ಮಾಡು.
ಇನ್ನೇನು ಬಿಡಪ್ಪ.
ಮುಂಚೆ ಹಸು ಕರು ಎಲ್ಲ ಇರ್ಬೇಕಾದ್ರೆ ಅವರಂತೂ ಒಂದಿನನೂ ಎಲ್ಲೂ ಉಳ್ಕೋತಾ ಇರಲಿಲ್ಲ. ಈಗ ಸ್ವಲ್ಪ ಹಸು ಕರು ಎಲ್ಲ ಮಾರಿಬಿಟ್ಟಿದಾರಲ್ಲ, ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಅಂತ ಇವಾಗ ಸ್ವಲ್ಪ ಒಂದೊಂದು ದಿನ ಉಳ್ಕೊತಾರೆ ಅಷ್ಟೇ. ಇನ್ನು ಅವರು ಹೋದರು. ಆಮೇಲೆ ಅವ್ರು ತಂದಿರೋದೆಲ್ಲ ಏನೂ ಎತ್ತಿಟ್ಟೇ ಇರಲಿಲ್ಲ. ಹಾಗಾಗಿ ಎತ್ತಿದ್ದು ಪರಂಗಿ ಹಣ್ಣು ಎಷ್ಟೆಷ್ಟು ದಪ್ಪ ಇದೆ. ಸೊ ನಮ್ಮ ಮರದಲ್ಲೇ ಬೆಳೆದಿರೋ ಅಂಥದ್ದು. ಹಾಗೆ ಎಳ್ನೀರ್ದೆಲ್ಲ ಚೀಲದಲ್ಲೇ ಇತ್ತು, ಅದನ್ನು ಎಲ್ಲನೂ ಸುರಿ ಅಂತ ಹೇಳಿದೆ. ನಾವು ಅವರು ಎಲ್ಲ ಒಟ್ಟಿಗೆ ಹೋಗಿದ್ದಲ್ವ, ಹಾಗಾಗಿ ಏನೂ ಎತ್ತಿಟ್ಟಿರಲಿಲ್ಲ. ಬೇಕಾದಾಗ ಕೆಚ್ಕೊಂಡು ಕುಡಿಯೋಕ್ಕಾಗತ್ತೆ ಅಂದ್ಬಿಟ್ಟು ಎಳ್ನೀರೆಲ್ಲ ಸುರಿಸ್ದೆ. ಹಾಗೆ ಬಾಳೆಗೊನೆ, ಬಾಳೆ ದಿಂಡೆಲ್ಲ ಇತ್ತು, ಅದನ್ನೆಲ್ಲನೂ ನಮ್ಮ ಸಚ್ಚು ತೆಗೀತಾ ಇದ್ದಾರೆ. ಅಂದರೆ ತೋಟದಲ್ಲೇ ಬಿಟ್ಟಿರುವಂಥದ್ದು. ನನ್ನ ತಂಗಿಗೂ ಹಾಗೇ ತೆಂಗಿನಕಾಯಿ, ಮಾಮೂಲಿ ಎಳ್ನೀರು, ಈ ಥರ ಬಾಳೆಗೊನೆ ಎಲ್ಲನೂ ಸೇಮ್ ಹಂಗೆ ತೊಗೊಂಡೋಗಿ ಕೊಟ್ಟಿದ್ದು ಕೆಲವು ತಿಂಡಿಗಳು. ಅಂದರೆ ಅವಳಿಗೆ, ನನಗೆ ಕಾಯಿ ಇತ್ತು, ಸೊ ಹಾಗಾಗಿ ನಾನು ಈ ಸಲ ಕಾಯಿ ತಂದಿರಲಿಲ್ಲ, ನಾನು ಕಾಯಿ ಬೇಡ ಅಂತ ಹೇಳಿದ್ದೆ. ಇದು ಬಾಳೆ ದಿಂಡ್ದು ಜ್ಯೂಸೋ ಇಲ್ಲ ಪಲ್ಯನೋ ಮಾಡಬೇಕು. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. Thank you, bye.